ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಡೇನ ಹಳ್ಳಿ ಗುಡ್ ಸಿಟಿಸನ್ ಶಾಲೆ. ಶೀರ್ಷಿಕೆ: ಅಯ್ಯಯ್ಯೋ ಕೊರೋನಾ ಬಂತು. ಅಯ್ಯಯ್ಯೋ ಕೊರೋನಾ ಬಂತು. ಕೊರೋನಾದಿಂದ ಲಾಕ್ಡೌನ್ ಆಯ್ತು. ಮುಂದಕ್ಕೆ ಹೋಗಿ ಸೀಲ್ ಡೌನ್ ಆಯ್ತು. ಮನೆಯಿಂದ ಹೊರಕ್ಕೆ ಬರ್ದಂಗಾಯ್ತು. ಹೊಸ ಹೊಸ ವಿಷಯ ಕಲಿತಂಗಾಯ್ತು. ಅಮ್ಮನ ಕೈ ರುಚಿ ತಿಂದಂಗಾಯ್ತು. ತರತರದ ಪುಸ್ತಕ ಓದಂಗಾಯ್ತು. ಆಸ್ಪತ್ರೆಗೆ ಹೋಗೋದು ಕಡಿಮೆ ಆಯ್ತು. ಕೈ ಕುಲುಕುವುದು ಹೋಗಿ ನಮಸ್ಕಾರ ಬಂತು. ಸಾಮಾಜಿಕ ಅಂತರ ಜಾರಿಗೆ ಬಂತು. ಕೈ ಕುಲುಕುವುದು ಹೋಗಿ ನಮಸ್ಕಾರ ಬಂತು. ಸಾಮಾಜಿಕ ಅಂತರ ಜಾರಿಗೆ ಬಂತು. ಮುಖಕ್ಕೆ ಮಾಸ್ಕ್ ಹಾಕಂಗಾಯ್ತು. ಪದೇ ಪದೇ ಕೈ ತೊಳೆಯಂಗಾಯ್ತು. ಮುಖಕ್ಕೆ ಮಾಸ್ಕ್ ಹಾಕಂಗಾಯ್ತು. ಪದೇ ಪದೇ ಕೈ ತೊಳೆಯಂಗಾಯ್ತು. ಮನೆ ಮದ್ದು ಬಳಕೆಗೆ ಬಂತು. ಕವಡೆ ಪಗಡೆ ಹಾಡುವ ಹಾಗಾಯ್ತು. ಮನೆ ಮದ್ದು ಬಳಕೆಗೆ ಬಂತು. ಕವಡೆ ಪಗಡೆ ಹಾಡುವ ಹಾಗಾಯ್ತು. ನಗರದವರಿಗೆ ಹಳ್ಳಿಯ ನೆನಪಾಯ್ತು. ಬದುಕಿನ ಪಾಠ ಕಲಿತಂಗಾಯ್ತು. ವಾಯು ಮಾಲಿನ್ಯ ಕಡಿಮೆ ಆಯ್ತು. ಪ್ರಕೃತಿ ಮಾತೆಗೆ ಖುಷಿ ಆಯ್ತು. ವಾಯು ಮಾಲಿನ್ಯ ಕಡಿಮೆ ಆಯ್ತು. ಪ್ರಕೃತಿ ಮಾತೆಗೆ ಖುಷಿ ಆಯ್ತು. ಅಂತರ್ಜಾಲ ತರಗತಿಗೆ ಕೂರಂಗಾಯ್ತು. ಗೆಳೆಯರ ಸಂಪರ್ಕ ಬಿಟ್ಟು ಹೋಯಿತು. ಧನ್ಯವಾದಗಳು.
ಪ್ರಜ್ಞಾನ.
ಪ್ರಣತಿ.
ನಿನ್ನ ಹೆಸರೇನು ಪುಟ್ಟಿ?
ಪ್ರಣತಿ.
ಪ್ರಣತಿ. ಪ್ರಣತಿ.
ಪ್ರಜ್ಞಾನ.
ಪ್ರಣತಿ.
ಪ್ರಣತಿ.
ಪ್ರಜ್ಞಾನ ಅಲ್ಲ, ಅವಳು ದೊಡ್ಡವಳು ಪ್ರಜ್ಞಾ.